ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾವು ಹಿಂದಿನ ತರಗತಿಯಲ್ಲಿ Karnataka ದ ಒಂದು ವಾಯುಗುಣ ಯಾವ ರೀತಿ ಇರುತ್ತೆ, ಮಾನ್ಸೂನ್ ಬಗ್ಗೆ ತಿಳ್ಕೊಂಡಿದ್ವಿ. ನಂತರ Karnataka ದಲ್ಲಿ ಕಂಡು ಬರುವಂತಹ ಮಣ್ಣಿನ ಬಗ್ಗೆ ತಿಳ್ಕೊಂಡಿದ್ವಿ. ಈ ತರಗತಿಯಲ್ಲಿ ನಾವು Karnataka ದಲ್ಲಿ ಕಂಡು ಬರುವಂತಹ ಒಂದು ಸಸ್ಯವರ್ಗ ಯಾವ ರೀತಿಯಾಗಿದೆ, ಇಲ್ಲಿ ಕಂಡು ಬರುವಂತಹ ಕಾಡುಗಳು ಯಾವ್ಯಾವು, ಯಾವ ರೀತಿಯ ಕಾಡಿನ ವರ್ಗಗಳನ್ನು ನೋಡ್ತಾ ಬರ್ತೀವಿ, ಜೊತೆಗೆ ನಮ್ಮ Karnataka ದಲ್ಲಿ ಕಂಡುಬರುವಂತಹ ಪಕ್ಷಿಧಾಮಗಳು ಎಷ್ಟಿದೆ, ರಾಷ್ಟ್ರೀಯ ಉದ್ಯಾನವನಗಳು ಎಷ್ಟಿದೆ, ಇದೆಲ್ಲವನ್ನ ಕೂಡ ಇವತ್ತಿನ ಒಂದು ತರಗತಿಯಲ್ಲಿ ನಾನು ಚರ್ಚೆಯನ್ನ ಮಾಡ್ತಾ ಹೋಗ್ತೇನೆ. ನೋಡಿ, ಸ್ವಾಭಾವಿಕ ಸಸ್ಯವರ್ಗ, Karnataka ದಲ್ಲಿರುವಂತಹ ಒಂದು ಸ್ವಾಭಾವಿಕ ಸಸ್ಯವರ್ಗದ ಬಗ್ಗೆ ನಾವು ಚರ್ಚೆಯನ್ನ ಮಾಡುವಂಥದ್ದು. ಇಲ್ಲಿ ಸ್ವಾಭಾವಿಕ ಸಸ್ಯವರ್ಗ ಅನ್ನುವಂಥದ್ದು ಮಳೆಯ ಪ್ರಮಾಣದ ಮೇಲೆ ನಿಗದಿಯಾಗಿರುವಂಥದ್ದು. ಮಳೆಯ ಪ್ರಮಾಣ ಹಾಗೆ ಭೂಮಿಯ ಒಂದು ಸ್ವರೂಪ ಮತ್ತು ಮಣ್ಣಿನ ಲಕ್ಷಣಗಳನ್ನ, ಈ ಮಣ್ಣಿನ ರಚನೆ, ಇಲ್ಲಿ ನಾವು ಮಣ್ಣಿನ ರಚನೆ ಆಗಿರ್ಬೋದು, ಮಳೆಯ ಪ್ರಮಾಣವಾಗಿರ್ಬೋದು. ಕೆಲವು ಬಾರಿ ಮಳೆ ಹೆಚ್ಚಾಗುವ ಪ್ರದೇಶದಲ್ಲಿ ನಾವು ನಿತ್ಯ ಹರಿದ್ವರ್ಣ ಕಾಡುಗಳನ್ನು ನೋಡ್ತೇವೆ, ಎತ್ತರದ ಕಾಡುಗಳನ್ನು ನೋಡ್ತೇವೆ, ಎತ್ತರದ ಮರಗಳನ್ನು ನೋಡ್ತಾ ಹೋಗ್ತೇವೆ. ಹಾಗೆ ಮಳೆಯ ಪ್ರಮಾಣ ಕಡಿಮೆ ಆದಂತಹ ಪ್ರದೇಶಗಳಲ್ಲಿ ಕುರುಚಲು ಗಿಡಗಳನ್ನ, ಅಲ್ಲಲ್ಲಿ ಕಂಡು ಬರುವಂತಹ ಮುಳ್ಳಿನ ಪೊದೆಗಳನ್ನ, ಇಂಥವನ್ನ ಕಾಣ್ತಾ ಹೋಗ್ತೇವೆ. ಇದು ಯಾವ ರೀತಿಯಾಗಿ Karnataka ಕಾಡುಗಳ ಸಸ್ಯವರ್ಗ ಅನ್ನುವಂಥ ರಚನೆಯಾಗಿದೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ನಾಲ್ಕು ವಿಧದಲ್ಲಿ ನಾವು ವಿಂಗಡಿಸಿದ್ದೀವಿ. ಮೊದಲನೇದಾಗಿ ನಿತ್ಯ ಹರಿದ್ವರ್ಣ ಕಾಡುಗಳು, ಎಲೆ ಉದುರುವ ಸಸ್ಯವರ್ಗ, ಮಿಶ್ರ ಬಗೆಯ ಕಾಡುಗಳು ಮತ್ತು ಕುರುಚಲು ಮತ್ತು ಹುಲ್ಲುಗಾವಲು ಪ್ರದೇಶ ಅನ್ನುವಂಥದ್ದು. ನಾಲ್ಕು ವರ್ಗಗಳಾಗಿ ನಾವು Karnataka ದ ಒಂದು ಸ್ವಾಭಾವಿಕ ಸಸ್ಯವರ್ಗವನ್ನ ವರ್ಗೀಕರಿಸಿರುವಂಥದ್ದು. ಮೊದಲನೇದಾಗಿ ನಿತ್ಯ ಹರಿದ್ವರ್ಣ ಕಾಡುಗಳ ಬಗ್ಗೆ ನಾವು ಚರ್ಚೆಯನ್ನ ಮಾಡುವಂಥದ್ದು. ನಿತ್ಯ ಹರಿದ್ವರ್ಣ ಕಾಡುಗಳು ನಮಗೆ ಈ ಪ್ರದೇಶದಲ್ಲಿ ಕಂಡುಬರುತ್ತೆ. ಈ ಪ್ರದೇಶದಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳು ಕಂಡುಬರುವಂಥದ್ದು. ಈ ಕರಾವಳಿಯ ಸಮೀಪದಲ್ಲಿ ಕಂಡುಬರುವಂತಹ ಕಾಡುಗಳು ಯಾವ್ಯಾವು ನಾನಿಲ್ಲಿ ನಿಮಗೆ ತೋರಿಸ್ತೇನೆ. ಈ ಪ್ರದೇಶದಲ್ಲಿ ಕಂಡುಬರುವಂತಹ ಕಾಡುಗಳು ಯಾವ್ಯಾವು? ಮಿಶ್ರ ಬಗೆಯ ಕಾಡುಗಳು. ಇದು 2 1 3 4 ಅಂತ ಬರ್ಕೊಳ್ಳಿ. ಇಲ್ಲಿ ನಂಬರ್ 2, ಈ ಒಂದು ಬಣ್ಣದಲ್ಲಿ ನಾವು 2 ಅನ್ನ ಕಾಣ್ತೇವೆ. ನಂತರದಲ್ಲಿ ಇದನ್ನು ನಾವು ನಿತ್ಯ ಹರಿದ್ವರ್ಣ ಕಾಡುಗಳು ನಂಬರ್ 1. ನಂತರದಲ್ಲಿ ಎಲೆ ಉದುರುವ ಕಾಡುಗಳು. ನಿತ್ಯ ಹರಿದ್ವರ್ಣದ ನಂತರದಲ್ಲಿ ಬರುವಂತಹ ಕಾಡುಗಳು ಯಾವುವು? ಎಲೆ ಉದುರುವಂತಹ ಕಾಡುಗಳು, ಇದು ನಂಬರ್ 3. ಇನ್ನು 4ರಲ್ಲಿ ನಾವು ಇದೆಲ್ಲ ಏನು ಈ ಭಾಗದಲ್ಲೆಲ್ಲ ಕಂಡು ಬರುವಂಥದ್ದು, ಇಲ್ಲಿ ಈ ಭಾಗದಲ್ಲಿ ದಕ್ಷಿಣದ ಕೆಲವು ಭಾಗಗಳಲ್ಲಿ ಈ ಭಾಗದಲ್ಲೆಲ್ಲ ಕಂಡು ಬರುವಂತಹ ಒಂದು ಕುರುಚಲು ಸಸ್ಯವರ್ಗ. ಅಂದ್ರೆ ಮಳೆಯ ಪ್ರಮಾಣ ಕಡಿಮೆ ಇರುತ್ತೆ, ಹಾಗಾಗಿ ಇಲ್ಲಿ ಕುರುಚಲು ಸಸ್ಯವರ್ಗವನ್ನ ನಾವು ನೋಡ್ತಾ ಬರ್ತೀವಿ. ಕರಾವಳಿಯ ಪಕ್ಕದಲ್ಲಿ ನಾವು ಯಾವ ವರ್ಗವನ್ನು ಕಾಣ್ತೇವೆ? ಮಿಶ್ರ ಬಗೆಯ ಕಾಡುಗಳನ್ನು ನೋಡ್ತೇವೆ. ಮಿಶ್ರ ಬಗೆಯ ಕಾಡುಗಳು ಇಲ್ಲಿ ಕರಾವಳಿಯ ಭಾಗಗಳಲ್ಲಿ ನೋಡ್ತಾ ಬರ್ತೇವೆ. ಅದರ ನಂತರದಲ್ಲಿ ನಾವೇನ್ ನೋಡ್ತೇವೆ? ಅದರ ನಂತರದಲ್ಲಿ ಕೆಲವು ಎಲೆ ಉದುರುವ ಕಾಡುಗಳನ್ನು, ಎಲೆ ಉದುರುವ ಕಾಡುಗಳು ಆ ಮಿಶ್ರ ಬಗೆಯ ಕರಾವಳಿಯ ನಂತರದಲ್ಲೂ ಸ್ವಲ್ಪ ಬರುತ್ತೆ. ನಂತರ ನಿತ್ಯ ಹರಿದ್ವರ್ಣ ಕಾಡುಗಳ ನಂತರವೂ ಕೂಡ ಬರುವಂಥದ್ದು. ಅಂದ್ರೆ ಈಗ ನಿತ್ಯ ಹರಿದ್ವರ್ಣ ಕಾಡುಗಳು ಮಧ್ಯೆ ಇದ್ರೆ ಈ ಸೈಡು ಮತ್ತೆ ಈ ಸೈಡು, ಲೆಫ್ಟ್ ಸೈಡು ಮತ್ತೆ ರೈಟ್ ಸೈಡು ಎರಡೂ ಕಡೆನೂ ನಾವು ಎಲೆ ಉದುರುವ ಕಾಡುಗಳನ್ನ ಗಮನಿಸ್ತೇವೆ. ಎಲೆ ಉದುರುವ ಕಾಡುಗಳು, ಎಲೆ ಉದುರುವ ಕಾಡುಗಳು ಈ ಭಾಗನೂ ನೋಡ್ತೀವಿ, ಈ ಭಾಗನೂ ನೋಡ್ತೀವಿ. ಬಲಭಾಗದಲ್ಲೂ ಅದೇ ನೋಡ್ತೀವಿ, ಎಡಭಾಗದಲ್ಲೂ ಅದೇ ನೋಡ್ತೀವಿ. ಮಧ್ಯೆ ನಿತ್ಯ ಹರಿದ್ವರ್ಣ ಕಾಡು. ನಂತರದಲ್ಲಿ ನಾವೇನ್ ನೋಡ್ತೇವೆ? ಪೂರ್ತಿಯಾಗಿ ಕುರುಚಲು ಸಸ್ಯಗಳ ವರ್ಗ ಮತ್ತು ಒಂದು ಕುರುಚಲ ವರ್ಗದ ಸಸ್ಯದ ಪ್ರಕಾರವನ್ನ ನಾವು ಉಳಿದ ಪ್ರದೇಶದಲ್ಲಿ, ನೀರಿನ ಪ್ರದೇಶ ಕಡಿಮೆ ಇರುವಂತಹ, ಮಳೆ ಪ್ರದೇಶ ಕಡಿಮೆ ಇರುವಂತಹ ಭಾಗಗಳಲ್ಲಿ ಅದನ್ನ ನೋಡುವಂಥದ್ದು. ಅದರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗ್ತೇನೆ. ನೋಡಿ, ನಿತ್ಯ ಹರಿದ್ವರ್ಣ ಕಾಡುಗಳ ಬಗ್ಗೆ ಸ್ವಲ್ಪ ಗಮನಿಸೋದಾದ್ರೆ ಅಲ್ಲಿ ಮಳೆಯ ಪ್ರಮಾಣ ಅನ್ನುವಂಥದ್ದು 250ಕ್ಕೂ ಹೆಚ್ಚು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ. ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗುವುದರಿಂದ ಈ ಭಾಗಗಳಲ್ಲಿ ಮಳೆಯ ಪ್ರಮಾಣ ಅನ್ನುವಂಥದ್ದು 250 ಸೆಂಟಿಮೀಟರ್ಗೂ ಹೆಚ್ಚಿಗೆ ಕಂಡುಬರುತ್ತೆ. ಹಾಗೆ ಅಧಿಕ ಉಷ್ಣಾಂಶ ಕೂಡ ಇಲ್ಲಿ ದಾಖಲಾಗುತ್ತೆ ಬೇಸಿಗೆ ಸಂದರ್ಭದಲ್ಲಿ. ಇಲ್ಲಿ ಮರಗಳು ಎತ್ತರವಾಗಿ ಹಾಗೂ ದಟ್ಟವಾಗಿ ಬೆಳೆಯುತ್ತೆ. ಈ ಭಾಗದಲ್ಲಿ ಮರಗಳ ಒಂದು ಎತ್ತರಕ್ಕೆ ಬಂದಾಗ ಮೇಲಿಂದ ಬೀಳುವಂತಹ ಒಂದು ಸೂರ್ಯನ ಕಿರಣ ಏನಿದೆ ಅದು ನೆಲವನ್ನ ತಲುಪುವಷ್ಟು ಕೂಡ, ನಾವು ಅಮೆಜಾನ್ ಕಾಡುಗಳನ್ನ ಉದಾಹರಣೆಗೆ ತಗೊಂಡ್ರೆ ಅಲ್ಲೂ ಕೂಡ ಹಾಗೆ. ಈಗ ಅಲ್ಲಿ ಸಮಭಾಜಕ ವೃತ್ತದ ಮೇಲೆ ಬರುವಂತಹ ಒಂದು ಏನು ಕಾಡುಗಳೇನಿದೆ ಅದು ಪೂರ್ತಿಯಾದಂತಹ ಒಂದು ನಿತ್ಯ ಹರಿದ್ವರ್ಣ ಕಾಡುಗಳು ಬರುತ್ತೆ. ಅಲ್ಲೂ ಕೂಡ ದಟ್ಟವಾದಂತಹ ಒಂದು ಮರಗಳು ಬೆಳೆದಿರುತ್ತೆ. ಅಲ್ಲಿ ಸೂರ್ಯನ ನೆರಳು ಕಿರಣಗಳು ಕೂಡ ನೆಲವನ್ನು ತಲುಪುವುದಿಲ್ಲ. ಅದು ಕೂಡ ಇದೇ ರೀತಿಯಾದಂತಹ ಕಾಡುಗಳು ನಾವು ಇಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಕಾಣ್ತೇವೆ. ಇಲ್ಲಿ ಅನೇಕ ಬಗೆಯ ಮರಗಳನ್ನ ಕಾಣ್ತವೆ. ತೇಗ, ಬೀಟೆ, ಹೊನ್ನೆ ಇಂತಹದ ಹಲವು ರೀತಿಯಾದಂತಹ ಒಂದು ಮರಗಳನ್ನ ಕಾಣ್ತಾ ಹೋಗ್ತೇವೆ. ಜೊತೆಗೆ ಈ ಒಂದು ಪ್ರದೇಶದಲ್ಲಿ ಬೆಳೆಯುವಂತಹ ಒಂದು ಪದಾರ್ಥಗಳು ಲವಂಗ, ಏಲಕ್ಕಿ ಸಸ್ಯಗಳು ಇಂತಹ ಒಂದು ಕಾಡು ಬೆಳೆಗಳು ಕೂಡ ಈ ಭಾಗದಲ್ಲಿ ಕಂಡುಬರುತ್ತೆ. ನಂತರದ ಈ ಭಾಗದಲ್ಲಿ ಕಂಡುಬರುವಂತಹ ಒಂದು ಜಿಲ್ಲೆಗಳನ್ನ ನೀವು ಗಮನಿಸೋದಾದ್ರೆ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು, ಹಾಗೆ ಚಾಮರಾಜನಗರ, ಕೊಡಗು ಜಿಲ್ಲೆಗಳಲ್ಲಿ ಈ ಒಂದು ಕಾಡುಗಳು ಕಂಡುಬರುತ್ತೆ. ಮೇಜರ್ ಆಗಿ ನಾವು ಏನ್ ತಿಳ್ಕೊಬೇಕಾಗತ್ತೆ ಅಂದ್ರೆ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಮಳೆಯ ಪ್ರಮಾಣ ಎಷ್ಟಿರುತ್ತೆ, 250ಕ್ಕೂ ಹೆಚ್ಚು ಸೆಂಟಿಮೀಟರ್ ಇರುವಂಥದ್ದು. ಇಲ್ಲಿ ಕಂಡುಬರುವಂತಹ ಪ್ರದೇಶ ಏನಿರುತ್ತೆ ಅದಿಷ್ಟು ಮಲೆನಾಡು ಪ್ರದೇಶದಲ್ಲಿ ಈ ಒಂದು ಸಸ್ಯವರ್ಗ ಅಥವಾ ಈ ಒಂದು ಕಾಡುಗಳು ಕಂಡುಬರುವಂಥದ್ದು ನಾವು ಗಮನಿಸುವಂಥದ್ದು. ನಂತರದಲ್ಲಿ ಎಲೆ ಉದುರುವಂತಹ ಸಸ್ಯವರ್ಗ, ನಾನು ಹೇಳಿದೆ ನಿತ್ಯ ಹರಿದ್ವರ್ಣದ ಪಕ್ಕದಲ್ಲಿ ಎಡಕ್ಕೂ ಮತ್ತು ಬಲಕ್ಕೂ ಎರಡೂ ಕಡೆನೂ ಕೂಡ ಈ ಎಲೆ ಉದುರುವಂತಹ ಸಸ್ಯವರ್ಗ ಇರುವಂಥದ್ದು. ಇವು ಏನು ಮಾಡುತ್ತೆ, ಒಂದು ಚಳಿಗಾಲದ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಒಂದು ಮರ ಅನ್ನುವಂಥದ್ದು ಎಲೆ ಉದುರಿಸುತ್ತೆ. ಇದು ವಸಂತ ಸಂದರ್ಭದಲ್ಲಿ ಏನಾಗುತ್ತೆ, ಇದು ಚಿಗುರುತ್ತಲೇ ತನ್ನ ವಾರ್ಷಿಕ ಚಿಗುರುವಂತಹ ಒಂದು ಮರಗಳನ್ನು ನಾವು ನೋಡ್ತಾ ಬರ್ತೀವಿ. ವಸಂತದ ಸಂದರ್ಭದಲ್ಲಿ ನಾವು ವಸಂತ ಋತುವಿನಲ್ಲಿ ಪೂರ್ತಿಯಾದಂತಹ ಒಂದು ಚಿಗುರು ಒಡೆದು ಇದು ಒಂದು ಹೊಸತನವನ್ನ ಕೊಡುವಂಥದ್ದು ಮರಗಳು. ಇಲ್ಲಿ ಮಳೆಯ ಪ್ರಮಾಣ ಅನ್ನುವಂಥದ್ದು 60 ಸೆಂಟಿಮೀಟರ್ನಿಂದ 120 ಸೆಂಟಿಮೀಟರ್ನ ಒಂದು ಮಳೆಯನ್ನ ಹೊಂದಿರುವಂಥದ್ದು ಈ ಕಾಡುಗಳು. ಈ ಕಾಡಿನಲ್ಲಿ ಕಂಡು ಬರುವಂತಹ ಒಂದು ಜಿಲ್ಲೆಗಳನ್ನು ಗಮನಿಸೋದಾದ್ರೆ ಚಿಕ್ಕಮಗಳೂರು, ಮೈಸೂರು, ಚಾಮರಾಜನಗರ, ಹಾಸನ ಜಿಲ್ಲೆಗಳು, ಹಾಗೆ ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ದಕ್ಷಿಣದ ಭಾಗಗಳು, ಮಂಡ್ಯ, ರಾಮನಗರ ಇಂತಹ ಭಾಗಗಳು, ಹಾಗೆ ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಗಳು ಈ ಒಂದು ಕಾಡಿನಲ್ಲಿ ಕಂಡುಬರುವಂಥದ್ದು, ಈ ಒಂದು ಪ್ರದೇಶಕ್ಕೆ ಸಮೀಪ ಇರುವಂತಹ ಒಂದು ಸಸ್ಯವರ್ಗ ಅಂತ ನಾವು ಗಮನಿಸುವಂಥದ್ದು. ಇನ್ನು ನಂತರದಲ್ಲಿ ಮಿಶ್ರ ಬಗೆಯ ಕಾಡುಗಳು. ಈ ಮಿಶ್ರ ಬಗೆಯ ಕಾಡುಗಳು ಹೆಚ್ಚಿನದಾಗಿ ಒಂದು ಕರಾವಳಿಯ ಪ್ರದೇಶಕ್ಕೆ ಸಮೀಪ ಇರುವಂಥದ್ದು. ನೋಡಿ, ಇಲ್ಲಿ ಕರಾವಳಿಯ ಪ್ರದೇಶ ಅಂತ ಬಂದಾಗ ಮೂರು ಜಿಲ್ಲೆಗಳ ಗಮನಿಸ್ತೇವೆ ನಾವು. ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ, ಮೂರು ಜಿಲ್ಲೆಗಳಿಗೆ ಹತ್ತಿರ ಇರುವಂಥದ್ದು. ಇಲ್ಲಿ ಒಂದು ನಿತ್ಯ ಹರಿದ್ವರ್ಣ ಮತ್ತು ಅಗಲವುಳ್ಳಂತಹ ಒಂದು ಎಲೆ ಇರುವಂತಹ ಒಂದು ಮರಗಳು. ಇಲ್ಲಿ ಅಗಲ ಎಲೆ ಅಂದ್ರೆ ಮರಗಳ ಎಲೆ ಅನ್ನುವಂಥದ್ದು ಈ ರೀತಿಯಾಗಿರುತ್ತೆ. ಎಲೆಗಳು ಸಾಕಷ್ಟು ಅಗಲವಾಗಿ ಇರುವಂಥದ್ದು. ಇಲ್ಲಿ ಮಳೆಯ ಪ್ರಮಾಣ 120 ಸೆಂಟಿಮೀಟರ್ ಇಂದ 150 ಸೆಂಟಿಮೀಟರ್ ಒಳಗೆ ಇಲ್ಲಿ ಮಳೆಯ ಪ್ರಮಾಣ ಇರುವಂಥದ್ದು ನಾವು ಗಮನಿಸ್ತೇವೆ. ಇಂತಹ ಕಾಡುಗಳು ಕಂಡುಬರುವಂತಹ ಒಂದು ಜಿಲ್ಲೆಗಳಂದ್ರೆ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಹಾಸನ, ಚಿಕ್ಕಮಗಳೂರು ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಈ ಒಂದು ಮಿಶ್ರ ಬಗೆಯ ಕಾಡುಗಳು ಗಮನಿಸ್ತಾ ಬರುತ್ತೆ. ನಾ ಹೇಳಿದೆ ನಿಮ್ಗೆ, ಮಿಶ್ರ ಬಗೆಯ ಕಾಡುಗಳು ಕರಾವಳಿಯ ಸಮೀಪದಲ್ಲಿ ಅಕ್ಕಕ್ಕೂ ಮತ್ತು ಪಕ್ಕಕ್ಕೂ ಎರಡು ಬಲ ಮತ್ತು ಎಡಕ್ಕೂ ಕಂಡು ಬರುತ್ತೆ. ಇಲ್ಲಿ ನಿತ್ಯ ಹರಿದ್ವರ್ಣದ ಕಾಡುಗಳ ಅಕ್ಕಪಕ್ಕದಲ್ಲಿ ಕಂಡು ಬರುವಂಥದ್ದು ನಾವು ಎಲೆ ಉದುರುವ ಮಿಶ್ರ ಬಗೆಯ ಕಾಡುಗಳನ್ನ ಕಂಡು ಬರುತ್ತೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗುತ್ತೆ. ನಂತರದಲ್ಲಿ ಹುಲ್ಲುಗಾವಲು ಮತ್ತು ಕುರುಚಲು ಸಸ್ಯಗಳು. ಮಳೆಯ ಪ್ರಮಾಣ ಎಲ್ಲಿ ಆದಷ್ಟು ಕಡಿಮೆ ಇರುತ್ತೋ ಆ ಪ್ರದೇಶಗಳಲ್ಲಿ ಇಂತಹ ಒಂದು ಸಸ್ಯವರ್ಗ ಅನ್ನುವಂಥದ್ದು ನಾವು ಗಮನಿಸ್ತಾ ಹೋಗ್ತೇವೆ. ಮಳೆಯ ಪ್ರಮಾಣ ಕೊರತೆ ಮತ್ತು ಒಣಹವೆಯಿಂದ ಈ ಕುರುಚಲು ಸಸ್ಯಗಳು, ಮುಳ್ಳಿನ ಗಿಡಗಳು ಬೆಳೆಯುವಂಥದ್ದು ನಾವು ನೋಡ್ತೇವೆ. ಇಂತಹ ಭಾಗಗಳು ಎಷ್ಟು ಮಳೆಯ ಸೆಂಟಿಮೀಟರ್ನ ಪಡೆಯುತ್ತೆ ಅಂದರೆ 60ಕ್ಕೂ ಕಡಿಮೆ ಇರುವಂತಹ ಒಂದು ಸೆಂಟಿಮೀಟರ್ ಮಳೆ ಈ ಪ್ರದೇಶದಲ್ಲಿ ಆಗುವಂಥದ್ದು. ಬೀದರ್, ಕಲಬುರ್ಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯಪುರ, ಬಳ್ಳಾರಿ, ಚಿತ್ರದುರ್ಗ ಇಂತಹ ಒಂದು ಜಿಲ್ಲೆಗಳಲ್ಲಿ ಇಂತಹ ಒಂದು ಸಸ್ಯವರ್ಗವನ್ನ ನಾವು ಕಾಣ್ತಾ ಹೋಗ್ತೀವಿ. ನೋಡಿ, ಜಿಲ್ಲೆಗೆ ಒಂದು ರಾಜ್ಯದಲ್ಲಿ ಎಷ್ಟು ಬಗೆಯ ನಾವು ಸಸ್ಯವರ್ಗವನ್ನ ನೋಡ್ತಾ ಹೋಗ್ತೀವಿ. 4-5 ಬಗೆಯ ಒಂದು ಸಸ್ಯವರ್ಗವನ್ನ ಗಮನಿಸುವಂಥದ್ದು. ಇನ್ನು ನಂತರದಲ್ಲಿ ನಾನು ಚರ್ಚೆ ಮಾಡುವಂಥದ್ದು ಯಾವುದಕ್ಕೆ ಅಂದ್ರೆ ಪ್ರಾಣಿ ಸಂಪತ್ತನ್ನ ನಾವು ನೋಡ್ತಾ ಹೋಗ್ತೀವಿ. ಈ ಕಾಡು ಪ್ರದೇಶದಲ್ಲಿಯೂ ಕೂಡ ನಾವು ಪ್ರಾಣಿಗಳನ್ನ ನೋಡ್ತೇವೆ. ಕಾಡು ಮರ ಜೊತೆಗೆ ಪ್ರಾಣಿ ಪಕ್ಷಿಗಳನ್ನು ಕೂಡ ನಾವು ನೋಡುವಂಥದ್ದು. ನೋಡಿ, ಭಾರತದಲ್ಲಿ ಒಟ್ಟು ಆನೆಗಳಲ್ಲಿ 25% ಮತ್ತು ಹುಲಿಗಳ 10% ಪ್ರಮಾಣ ನಮ್ಮ ಕರ್ನಾಟಕದಿಂದನೇ ಕೊಡುಗೆ ಇರುವಂಥದ್ದು. ನಮ್ಮ ಪ್ರಾಣಿ ಸಂಪತ್ತನ್ನು ನೋಡೋದಾದ್ರೆ ಭಾರತದಲ್ಲಿ ಒಟ್ಟು ಇರುವ ಆನೆಗಳ ಸಂಖ್ಯೆಯಲ್ಲಿ 25% ಅಂದರೆ 1/4 ಭಾಗವನ್ನ ನಮ್ಮ ಕರ್ನಾಟಕನೇ ಕೊಟ್ಟಿರುವಂಥದ್ದು. ಜೊತೆಗೆ ಹುಲಿಗಳಲ್ಲಿ ಶೇಕಡ ಏನಿದೆ ಹುಲಿಯಲ್ಲಿ, ಅದರಲ್ಲಿ 10% ಹುಲಿಗಳು ನಮ್ಮ ಕರ್ನಾಟಕದಿಂದ ಇರುವಂಥದ್ದು. ಇತ್ತೀಚೆಗೆ ಒಂದು ಸಹ್ಯಾದ್ರಿ ಶ್ರೇಣಿಗಳನ್ನು, ಸಹ್ಯಾದ್ರಿ ಪರ್ವತ ಶ್ರೇಣಿಗಳನ್ನು ವಿಶ್ವ ಪಾರಂಪರಿಕ ಒಂದು ಪ್ರದೇಶವನ್ನಾಗಿ, ಯುನೆಸ್ಕೋ ಪಾರಂಪರಿಕ ಕ್ಷೇತ್ರವನ್ನಾಗಿ ನಾವು ಮಾಡಿರುವಂಥದ್ದು. ಇದನ್ನ ನಾವು ಗಮನಿಸುವಂಥದ್ದು. ನಂತರ ವನ್ಯ ಪ್ರಾಣಿಗಳ ನೆಲೆಗಳ ಒಳಗೊಂಡಂತಹ ರಾಜ್ಯದ ಪ್ರಮುಖ ಅರಣ್ಯಗಳಂದ್ರೆ ವನ್ಯ ಪ್ರಾಣಿಗಳ ಜೊತೆನೇ ಇರುವಂತಹ ಒಂದು ಅರಣ್ಯ ಪ್ರದೇಶಗಳನ್ನ ನೋಡೋದಾದ್ರೆ ನಾವು ಉತ್ತರ ಕನ್ನಡ ಮತ್ತು ಬೆಳಗಾವಿಯ ಭಾಗಗಳು ಒಳಗೊಂಡಂತೆ ಕರಾವಳಿಯ ಭಾಗದ ಸಹ್ಯಾದ್ರಿ ಮಲೆನಾಡಿನ ಸಾಲು ಸಾಲು ಬೆಟ್ಟಗಳು, ಹಾಗೆ ಬಾಬಾ ಬುಡನ್ಗಿರಿ, ಬಿಳಿಗಿರಿ ರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ, ಆಮೇಲೆ ಗೋಪಾಲಸ್ವಾಮಿ ಬೆಟ್ಟ, ಇಲ್ಲೆಲ್ಲ ಕೂಡ ನಾವು ಬೆಟ್ಟಗಳಲ್ಲಿ ವನ್ಯ ಪ್ರಾಣಿಗಳನ್ನ ಗಮನಿಸುವಂಥದ್ದು. ನಂತರದಲ್ಲಿ ಬಹಳ ಮುಖ್ಯವಾಗಿ ಇದೊಂದು ಪಾಯಿಂಟನ್ನು ನೆನ್ಪಿಟ್ಕೋಬೇಕಾಗತ್ತೆ ನೀವು. ಇದ್ರದ್ದು ಒಂದು ಸ್ಕ್ರೀನ್ಶಾಟ್ ತಗೊಂಡ್ರು ಕೂಡ ಅನುಕೂಲ ಆಗುತ್ತೆ, ಯಾಕೆಂದ್ರೆ ಬಹಳಷ್ಟು ಎಕ್ಸಾಮ್ನಲ್ಲಿ ಇದು ಬರುವಂಥದ್ದು. ನೋಡಿ, ರಾಜ್ಯವು 5 ರಾಷ್ಟ್ರೀಯ ಉದ್ಯಾನವನಗಳನ್ನ ಹೊಂದಿರುವಂಥದ್ದು. ಮೊನ್ನೆ ಒಂದು ರೀಸೆಂಟಾಗಿ ಅಸಿಸ್ಟೆಂಟ್ ಅಕೌಂಟೆಂಟಲ್ಲಿ ಕೇಳಿದ್ದಾರೆ, ನಮ್ಮ ರಾಜ್ಯದಲ್ಲಿರುವಂತಹ ಒಟ್ಟು ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ನಮ್ಮ ರಾಜ್ಯದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳು ಇರುವಂಥದ್ದು ಮತ್ತು 30 ವನ್ಯಜೀವಿ ಅಭಯಾರಣ್ಯಗಳನ್ನು ಗಮನಿಸ್ತವೆ. ಹಾಗೆಯೇ 6 ಪಕ್ಷಿಧಾಮಗಳಿದೆ ಸ್ನೇಹಿತರೆ, 6 ಪಕ್ಷಿಧಾಮಗಳನ್ನ ಗಮನಿಸುವಂಥದ್ದು. ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ಅಭಯಾರಣ್ಯಗಳನ್ನ ಹೊರತುಪಡಿಸಿ ರಾಜ್ಯವು 12 ಸಂರಕ್ಷಣಾ ಮೀಸಲು ಧಾಮಗಳನ್ನ ಒಳಗೊಂಡಿದೆ. ಹಾಗೆ ಒಂದು ಸಮುದಾಯ ಮೀಸಲು ಕೂಡ ಹೊಂದಿರುವಂಥದ್ದು ನಾವು ಗಮನಿಸಬೇಕಾಗುತ್ತೆ. ನೋಡಿ, 12 ಸಂರಕ್ಷಣಾ ಮೀಸಲು ಕ್ಷೇತ್ರಗಳನ್ನ ಹೊಂದಿರುವಂಥದ್ದು. ಜೊತೆಗೆ ಸುಮಾರು 6072 ಕಾಡು ಆನೆಗಳನ್ನ, 402 ಹುಲಿಗಳನ್ನ ಕರ್ನಾಟಕವು ಹೊಂದಿರುವಂಥದ್ದು. ಆನೆಗಳ ಸಂಖ್ಯೆಯಲ್ಲಿ ಕರ್ನಾಟಕ ಅನ್ನುವಂಥದ್ದು ರಾಷ್ಟ್ರದಲ್ಲಿ ಮೊದಲ ಸ್ಥಾನದಲ್ಲಿ ಇರುವಂಥದ್ದು ನಮ್ಮ ಹೆಮ್ಮೆಯ ವಿಚಾರ. ಹಾಗೆ ಸುಮಾರು 4500 ಜಾತಿಯ ಒಂದು ಹೂವಿನ ಸಸ್ಯಗಳು, ಹಾಗೆ 500 ಜಾತಿಯ ಪಕ್ಷಿಗಳನ್ನ, ಹಾಗೆ 120 ಜಾತಿಯ ಸರೀಸೃಪಗಳನ್ನ, 70 ಜಾತಿಯ ಒಂದು ಕಪ್ಪೆಯನ್ನ, ಹಾಗೆ 800 ಜಾತಿಯ ಮೀನುಗಳನ್ನ ರಾಜ್ಯದಲ್ಲಿ ನಾವು ಗಮನಿಸ್ತೇವೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ, ಇದು ಎಲ್ಲ ಎಕ್ಸಾಮ್ಸಿಗೂ ಕೂಡ ಹೆಲ್ಪ್ ಆಗುವಂಥದ್ದು. ಒಂದು ಸ್ಕ್ರೀನ್ಶಾಟ್ ತಗೊಂಡ್ರು ಕೂಡ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇನ್ನು ರಾಷ್ಟ್ರೀಯ ಉದ್ಯಾನವನಗಳನ್ನ 5 ಅಂತ ತಿಳಿಸಿದ್ದೀನಿ. ಆ ಯಾವ್ಯಾವು ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇರುವಂಥದ್ದಿಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ನಾವು ಕಂಡು ಬರುತ್ತೆ. 1974ರಿಂದ ಪ್ರಾರಂಭವಾಗಿರುವಂಥದ್ದು. 874 ಚದರ ಕಿಲೋಮೀಟರ್ ಈ ಒಂದು ರಾಷ್ಟ್ರೀಯ ಉದ್ಯಾನವನ ಹೊಂದಿರುವಂಥದ್ದು. ಎರಡನೇದು ಬರೋದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಬೆಂಗಳೂರಿನಲ್ಲಿ ಕಂಡುಬರುವುದು 1974ರಲ್ಲಿ, ಅದೇ ವರ್ಷದಲ್ಲಿ ಪ್ರಾರಂಭವಾಗಿರುವಂಥದ್ದು. 260 ಚದರ ಕಿಲೋಮೀಟರನ್ನು ಹೊಂದಿರುವಂಥದ್ದು. ಇನ್ನು ಅಂಶಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವುದು 1987, 417 ಚದರ ಕಿಲೋಮೀಟರನ್ನು ಹೊಂದಿರುವಂಥದ್ದು. ಇನ್ನು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತೆ 1987ರಲ್ಲಿ, ಹಾಗೆ 600 ಚದರ ಕಿಲೋಮೀಟರನ್ನು ಒಳಗೊಂಡಿರುವಂಥದ್ದು. ಇನ್ನು ಕೊನೆಯದಾಗಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ ಕಂಡುಬರುವಂಥದ್ದು 1974 ರಲ್ಲಿ ಬಂದಂಥದ್ದು, 643 ಚದರ ಕಿಲೋಮೀಟರನ್ನು ಹೊಂದಿರುವಂಥದ್ದು. ಅತಿ ಹೆಚ್ಚು ಹೊಂದಿರುವಂಥದ್ದು ಬಂಡೀಪುರ ಸ್ನೇಹಿತರೆ. ಬಂಡೀಪುರ ಒಂದು ಅತಿ ಹೆಚ್ಚು ವಿಸ್ತಾರವನ್ನ ಹೊಂದಿರುವಂಥ, ವಿಸ್ತೀರ್ಣದಲ್ಲಿ ಅತಿ ಹೆಚ್ಚು ಹೊಂದಿರುವಂಥದ್ದು ಬಂಡೀಪುರ 874. ನಂತರ ನಾಗರಹೊಳೆ ಎರಡನೇ ಸ್ಥಾನದಲ್ಲಿ ಇರುವಂಥದ್ದು. ಬಂಡೀಪುರ ನಂತರ ನಾಗರಹೊಳೆ. ಇದನ್ನ ನೆನ್ಪಿಟ್ಕೋಬೇಕಾಗತ್ತೆ. ಇನ್ನು ನಂತರದಲ್ಲಿ ನಾವು ಹುಲಿ ಸಂರಕ್ಷಣಾ ಕ್ಷೇತ್ರಗಳನ್ನ, ತಾಣಗಳನ್ನ ನೋಡ್ತೇವೆ. ಇಲ್ಲಿ ನಾವು ಒಟ್ಟು ಟೋಟಲ್ ಆಗಿ 5 ಹುಲಿ ಸಂರಕ್ಷಣಾ ತಾಣಗಳನ್ನ ಗಮನಿಸುವಂಥದ್ದು. ಬಂಡೀಪುರ, ಭದ್ರಾ ಮತ್ತೆ ದಾಂಡೇಲಿ ಅಲ್ಲಿ ಬರುವಂತಹ ಹಂಸಿ ಹುಲಿ ಸಂರಕ್ಷಣಾ ಕೇಂದ್ರ ಪ್ರದೇಶ, ನಾಗರಹೊಳೆ ಮತ್ತು ಬಿಳಿ ರಂಗನ ಸ್ವಾಮಿ ಅಥವಾ ಬಿಳಿ ರಂಗನ ಬೆಟ್ಟ ಅಲ್ಲಿ ಕಂಡು ಬರುವಂಥದ್ದು. ಇನ್ನು ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ 1973. ಇದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ 1973ರಲ್ಲಿ ಪ್ರಾರಂಭವಾಗಿದ್ದು, ಪ್ರಾಜೆಕ್ಟ್ ಒಂದು ಟೈಗರ್ನ ಅಡಿಯಲ್ಲಿ, ಪ್ರಾಜೆಕ್ಟ್ ಟೈಗರ್ನ ಹುಲಿ ಸಂರಕ್ಷಣಾ ಅಡಿಯಲ್ಲಿ ಇದನ್ನ ಸ್ಥಾಪಿಸಲಾಯಿತು. ಹುಲಿಗಳನ್ನ ಒಂದು ಸಂರಕ್ಷಣೆ ಮಾಡುವ ಉದ್ದೇಶದಿಂದ ಈ ಪ್ರಾಜೆಕ್ಟ್ಗಳನ್ನ ತೆಗೆದುಕೊಂಡು ಬಂದರು. ಇದು ಒಂದು ಕಾಲದಲ್ಲಿ ಮೈಸೂರು ರಾಜರು ಏನಿದ್ರು, ಆ ಒಂದು ಸಂಸ್ಥಾನ ಏನಿತ್ತು, ಅವರು ಖಾಸಗಿ ಬೇಟೆಯಾಡಲು ಒಂದು ಪ್ರದೇಶವನ್ನ ಇದನ್ನ ನಿರ್ಮಿಸಿಕೊಳ್ಳಲಾಗಿತ್ತು ಅನ್ನುವಂಥದ್ದು. ಆದ್ರೆ ಇದನ್ನ ಬಂಡೀಪುರ ಹುಲಿ ಸಂರಕ್ಷಿತ ಕ್ಷೇತ್ರ ಅಂತ ಹೇಳಿ ಈಗ ಒಂದು ಹೆಸರಿಂದ ಕರೆಯಲಾಗ್ತಿದೆ. ಅದು ಕೂಡ ಈಗ ಸರ್ಕಾರಕ್ಕೆ ಒಳಪಟ್ಟಿರುವಂಥದ್ದು 1973ರ. ಇನ್ನು ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ 1998ರಲ್ಲಿ ಇದು ಭದ್ರಾ ನದಿಯ ನಂತರ ಈ ವನ್ಯ ಅಭಯಾರಣ್ಯ ಕಂಡು ಬರುತ್ತೆ. ಇಲ್ಲಿ ಸಮೃದ್ಧವಾದ ಕಾಡುಗಳ ಮೂಲಕ ಒಂದು ಈ ಒಂದು ಪ್ರದೇಶ ಕಂಡು ಬರುವಂಥದ್ದು. 1951ರಲ್ಲಿ ಜಾಗ್ವರ್ ವ್ಯಾಲಿ ಗೇಮ್ ರಿವರ್ಸ್ ಅಂತ ಹೇಳಿ ಈ ಒಂದು ಪ್ರದೇಶವನ್ನ ಸರ್ಕಾರ ಒಂದು ಘೋಷಿಸಿರುವಂಥದ್ದು, ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳಿ. ಇನ್ನು ದಾಂಡೇಲಿ ಅಥವಾ ಅಂಶಿ ಹುಲಿ ಸಂರಕ್ಷಿತ ಕ್ಷೇತ್ರ 2008ರಲ್ಲಿ ಕಾಳಿ ಮತ್ತು ಅದರ ಉಪನದಿಗಳಾದಂತಹ ಒಂದು ಕನೇರಿ ಮತ್ತು ನಾಗಝರಿ ಈ ಒಂದು ಮೂಲಕವಾಗಿ ಹರಿಯುವಂತಹ ಒಂದು ಪ್ರದೇಶದಲ್ಲಿ ಈ ಒಂದು ಸಂರಕ್ಷಿತ ಪ್ರದೇಶ ಕಂಡುಬರುವಂಥದ್ದು ಕಾಳಿ ನದಿ. ಇನ್ನು ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ 2002ರಲ್ಲಿ, ಹಾಗೆ ಬಿಳಿಗಿರಿ ರಂಗನಸ್ವಾಮಿ ಹುಲಿ ಸಂರಕ್ಷಿತ ಕ್ಷೇತ್ರ 2010ರಲ್ಲಿ. Karnataka ರಾಜ್ಯದ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಬಿಳಿಗಿರಿ ರಂಗನಸ್ವಾಮಿ ಹುಲಿ ಸಂರಕ್ಷಿತ ಕ್ಷೇತ್ರ ಕಂಡುಬರುವಂಥದ್ದು. ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳ ಸಂಗಮದಲ್ಲಿ ಇರುವಂತಹ ಒಂದು ಅಭಯಾರಣ್ಯ ಈ ವ್ಯವಸ್ಥೆಯನ್ನ ನಾವು ಕಂಡು ಬರುತ್ತೆ. ನಂತರದಲ್ಲಿ ನೋಡಿ, ಇದಲ್ಲದೆ ಕೂಡ ಕರಡಿಧಾಮಗಳು ಇರುವಂಥದ್ದು. ದಾರೋಜಿ ಕರಡಿಧಾಮ ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ಕಂಡು ಬರುತ್ತೆ. ಗುಡಿಕೋಟೆ ಅನ್ನುವಂಥದ್ದು ಬಳ್ಳಾರಿಯಲ್ಲಿ ಕಂಡುಬರುವಂಥದ್ದು. ತಿಮ್ರಾಪುರ ಅನ್ನುವಂಥದ್ದು ತುಮಕೂರಿನಲ್ಲಿ ಕಂಡುಬರುವಂಥದ್ದು. ಹಾಗೆ ಹಿರೇಕಲ್ಗುಡ್ಡ ಅನ್ನುವಂಥದ್ದು ಹಾಸನ ಜಿಲ್ಲೆಯಲ್ಲಿ ಕಂಡುಬರುವಂಥದ್ದು. ಇನ್ನು ಇದಷ್ಟೇ ಅಲ್ಲದೆ ನವಿಲುಧಾಮಗಳನ್ನ ಕೂಡ ಕಂಡುಬರ್ತವೆ. ಆದಿ ಚುಂಚನಗಿರಿ ನವಿಲುಧಾಮ ಮಂಡ್ಯ ಡಿಸ್ಟಿಕ್ನಲ್ಲಿ, ಬಂಕಾಪುರ ನವಿಲುಧಾಮ ಹಾವೇರಿ ಡಿಸ್ಟಿಕ್. ಪಕ್ಷಿಧಾಮಗಳನ್ನು ಗಮನಿಸೋದಾದ್ರೆ ಘಟಪ್ರಭಾ ಪಕ್ಷಿಧಾಮಗಳನ್ನ ಗೋಕಾಕ್ನಲ್ಲಿ ಕಂಡು ಬರುತ್ತೆ. ಇನ್ನು ಗುಡವಿ ಪಕ್ಷಿಧಾಮವನ್ನ ನಾವು ಶಿವಮೊಗ್ಗ ಡಿಸ್ಟಿಕ್ನಲ್ಲಿ, ಮಂಡಗದ್ದೆ ಪಕ್ಷಿಧಾಮವನ್ನ ಶಿವಮೊಗ್ಗ ಡಿಸ್ಟಿಕ್ನಲ್ಲಿ ಕಾಣ್ತೇವೆ. ಅತ್ತಿವೇರಿ ಅನ್ನುವಂತಹ ಒಂದು ಪಕ್ಷಿಧಾಮವನ್ನ ಉತ್ತರ ಕನ್ನಡದಲ್ಲಿ, ರಂಗನತಿಟ್ಟು ಪಕ್ಷಿಧಾಮವನ್ನ ಮಂಡ್ಯ ಜಿಲ್ಲೆಯಲ್ಲಿ, ಬೋನಾಳ ಪಕ್ಷಿಧಾಮವನ್ನ ನಾವು ಯಾದಗಿರಿ ಡಿಸ್ಟಿಕ್ನಲ್ಲಿ ಕಂಡು ಬರುವಂಥದ್ದು. ಇದು ಇವತ್ತಿನ ಒಂದು ಕ್ಲಾಸ್ ಆಗಿತ್ತು ಸ್ನೇಹಿತರೆ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಪ್ರಮುಖವಾಗಿ ಸಸ್ಯವರ್ಗವನ್ನ ಹಾಗೂ ಪ್ರಾಣಿ ಸಂಪತ್ತನ್ನ ನಾವು ಗಮನಿಸಿರುವಂಥದ್ದು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಕಾನ್ಸೆಪ್ಟ್ನೊಂದಿಗೆ ಬರ್ತೇನೆ. ಕ್ಲಾಸ್ ನೋಡಿದ್ದಕ್ಕೆ ಧನ್ಯವಾದ. Thank you.